AC vehicle ಅಂದ್ರೆ ಡಿಸೈರು, ನಾನ್ AC vehicle ಅಂದ್ರೆ ಇಂಡಿಕಾ. ಸೊ AC vehicle ಓಡಿಸ್ಬಿಟ್ಟು ನಾವು AC ಹಾಕಲ್ಲ ಅಂತ ಹೇಳೋ ತಪ್ಪು. ಇದು AC duty, ಹೌದಲ್ವ? ಯಾರಿಗಾನ ಗೊತ್ತಿಲ್ವಾ ಇದು? ಎಲ್ಲರಿಗೂ ಗೊತ್ತು AC duty ಅಂತ. ಯಾರ ಗೊತ್ತಿಲ್ಲ ಅಂತ ಕೈ ಎತ್ತಿ ಸರ್ ನೋಡೋಣ. ಯಾರಿಗೂ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತು AC duty ಇದು. AC ಹಾಕ್ತಿಲ್ಲ. ಕೆಲವರು ಕೇಳಲ್ಲ, ಕೇಳ್ತಾರಾ? ಕೇಳಲ್ಲ. ಕೇಳ್ದವ್ರಿಗೆ ಬೇಡ, ಕೇಳೋರ್ಗೆ ನೀವು ಹಾಕ್ಲೇಬೇಕು. ಕಂಪ್ನಿಯಲ್ಲಿ ನಿಮಗೆ ಗೊತ್ತು, ಎಲ್ಲರೂ ಬೇರೆ ಕಂಪ್ನಿಯಲ್ಲಿ ಆನ್ ಬೋರ್ಡ್ ಮಾಡ್ಕೊಳ್ಳೋ ವ್ಯವಸ್ಥೆ ಇದೆಯಾ? ಮಾಡ್ಕೊತಿದ್ದಾನೆ ಆನ್ ಬೋರ್ಡ್ ಎಂಪ್ಲಾಯರ್ನ ಮಾಡ್ಕೊತಿದ್ರಾ? ನಾವೇ OTP ಇಸ್ಕೊಂಡು ಹಾಕ್ಬೇಕಾಗಿತ್ತು. ನಾವು ಯಾಕೆ ಆನ್ ಬೋರ್ಡ್ ಇಟ್ಟಿದೀವಿ ಅಂದ್ರೆ, ಇಲ್ಲಿ ಎಂಪ್ಲಾಯಿ ಡ್ರೈವರು ಮಾತಾಡಂಗಿಲ್ಲ. ಡ್ರೈವರ್ ಏನಿದ್ರು ಎಂಪ್ಲಾಯ್ ಪ್ರಾಬ್ಲಮ್ ಇತ್ತು ಅಂದ್ರೆ ನನ್ನ ಕಡೆಯಿಂದನೇ ಹೇಳಿಸ್ಬೇಕು, ಇಲ್ಲ ಸೂಪರ್ವೈಸರ್ ಕಡೆಯಿಂದ ಹೇಳಿಸ್ಬೇಕು. ಡ್ರೈವರು ಎಂಪ್ಲಾಯ್ ಮಾತಾಡಂಗಿಲ್ಲ. ಸುದ್ರಾಮು ಇವನೇ ಏನಾರ ಹೇಳ್ಬೇಕಂದ್ರೆ ಎಂಪ್ಲಾಯ್ ಕಡೆ, ಇವ್ರು ಎಂಪ್ಲಾಯ್ ಏನಾರ ಹೇಳಂಗಿದ್ರು ನಮ್ಮ ಹತ್ರನೇ ಹೇಳಿಸ್ಬೇಕು. ಯಾರು ಮಾತಾಡ, ನಮ್ಮ ರೂಲ್ಸ್ ಇರೋದೇ ಹಂಗೆ. ಡ್ರೈವರ್ಗಳು ಎಂಪ್ಲಾಯ್ ಹತ್ರ ಮಾತಾಡಂಗಿಲ್ಲ, ಎಂಪ್ಲಾಯ್ ಅಷ್ಟೇ ಡ್ರೈವರ್ ಹತ್ರ ಮಾತಾಡಂಗಿಲ್ಲ. OTP ಕೊಟ್ರೆ ಈಸ್ಕೊಂಡು ಹಾಕಬೇಕು, ಇಲ್ಲಾಂದ್ರೆ ಆನ್ ಬೋರ್ಡ್ ಮಾಡ್ಕೊಳ್ಳಿ ಸರ್, ಸುಮ್ಮನೆ ಆಗ್ಬಿಡ್ಬೇಕು. ಅವ್ರು ಹಂಗೂ ಆನ್ ಬೋರ್ಡ್ ಮಾಡ್ಕೊಳ್ಳಿಲ್ವಾ ನಮ್ಗೆ ಹೇಳಿ ಸರ್, ಆನ್ ಬೋರ್ಡ್ ಮಾಡ್ಕೊಳಕ್ ಹೇಳ್ದು ಅವ್ರು ಆನ್ ಬೋರ್ಡ್ ಮಾಡ್ಕೊಂಡಿಲ್ಲ ಹೇಳಿ ಸರ್, ನಾವ್ ಹೇಳ್ತೀವಿ. ಇಲ್ಲ ಅಡ್ಮಿನ್ಗೆ ಹೇಳ್ತೀವಿ, ಅವ್ರು ಆನ್ ಬೋರ್ಡ್ ಮಾಡಿಸ್ತಾರೆ, ಡಿಬೋರ್ಡ್ ಮಾಡಿಸ್ತಾರೆ. ಬಟ್ ನೀವು ಯಾವುದೇ ಕಾರಣಕ್ಕೂ ಡಿಸ್ಕಸ್ ಮಾಡಂಗಿಲ್ಲ. ಇಲ್ಲ ನೀವು ಆನ್ ಬೋರ್ಡ್ ಮಾಡ್ಕೊಳ್ಳಿ, ಆನ್ ಬೋರ್ಡ್ ಆಗಿಲ್ಲ ಇಲ್ಲಿ ಅಂತನೂ ನೀವು ಜೋರಾಗೂ ಮಾತಾಡಿ, ಜೋರಾಗೆಲ್ಲ ಮಾತಾಡಂಗೇ ಇಲ್ಲ. ಆನ್ ಬೋರ್ಡ್ ಮಾಡ್ಕೊಳ್ಳೋರು ಮಾಡ್ಕೊತಾರೆ. ಕೆಲವ್ರು OTP ಕೊಡೋರು ಗೊತ್ತೀವಿ, ಮಾಡ್ತಾ ಇದ್ರಲ್ಲ, OTP ಕೊಡೋರು ಕೊಡ್ತಾರೆ. ಹಂಗಾಗಿ ಮಸ್ಟ್ ಅಂಡ್ should AC ಹಾಕ್ಬೇಕು. ಆಮೇಲೆ ದಯವಿಟ್ಟು ಯಾರು ಎಂಪ್ಲಾಯ್ ಹತ್ರ ಆರ್ಗ್ಯೂ ಮಾಡಬೇಡಿ. ಆರ್ಗ್ಯೂ ಮಾಡೋ ರೂಲ್ಸೇ ಇಲ್ಲ, ಮಾತಾಡೋ ರೂಲ್ಸೇ ಇಲ್ಲ, ಆರ್ಗ್ಯೂ ಅಲ್ಲ ಮಾತಾಡ. ಸೊ ಅದನ್ನ ಮೇಂಟೈನ್ ಮಾಡಿ. ತಿರ್ಗಾ ಅದೇ ಮೀಟಿಂಗ್ ಮಾಡೋದು, ಅದೇ ಹೇಳೋದು ಬೇಡ. ಈಗ ಮೊನ್ನೆ ಒಂದಾಯ್ತು, ಈಗ ನಾವು ಕೆಲವ್ರು ಗೊತ್ತಿಲ್ಲ, ಒಂದಿನ ಕಂಪ್ಲೇಂಟ್ ಆಯ್ತು, ಇವನು ನೋಡಿದಾನೆ, ಕಂಪ್ಲೇಂಟ್ ಆಯ್ತು, ಅವರೇ ಬಂದು ಹೇಳಿದ್ರು, ನೀವು ಆರ್ಗ್ಯೂ ಮಾಡಕ್ ಹೋಗ್ಬೇಡಿ, ಮಾತಾಡಕ್ ಹೋಗ್ಬೇಡಿ, ನೀವು ನಿಮ್ಗೇನಾರ ಇದ್ರೆ ಇವ್ರಿಗೆ ಹೇಳಿ ಅಂತ. 2-3 ದಿನ ಬಿಟ್ಟು ತಿರ್ಗಾ ಜಗಳ ಆಡಿದಾನೆ ಅವನು. ಗಾಡಿ ಟರ್ಮಿನೇಟ್ ಮಾಡ್ಬಿಟ್ರು. ಟರ್ಮಿನೇಟ್ ಮಾಡ್ಬಿಟ್ಟು ಕಾಲು ಬಿದ್ದು ಕಾಲು ಬೀಳ್ತೀನಿ ಅಂತ ತಗೊಂತಾರ ಅವರು. ಅವ್ನು ನನ್ನ ಕಾಲು ಬೀಳ್ಬೋದು, ನಾನು ಅಲ್ಲಿ ಮೇಲೂ ಕಾಲು ಬೀಳಕ್ಕಾಗಲ್ವಲ್ಲ, ಬಿದ್ರು ತಗೊಳಲ್ಲ ಅವರು. ಒಂದ್ಸರಿ ರಿಜೆಕ್ಟ್ ಆಗೋಯ್ತು ಅಂದ್ರೆ ರಿಜೆಕ್ಟ್. ಸೊ ಅದಕ್ಕೆ ಒಂದ್ ಸ್ವಲ್ಪ ಅದ್ ನೋಡ್ಕೊಳ್ಳಿ, ಡಿಸ್ಕಸ್ಸೇ ಮಾಡಕ್ ಹೋಗ್ಬೇಡಿ. ಕೊಟ್ರ OTP ಇಸ್ಕೊಳ್ಳಿ, ಕೊಡ್ಲಿಲ್ವಾ ನನಗೆ ಫೋನ್ ಮಾಡಿ, ಇವನಿಗೆ ಫೋನ್ ಮಾಡಿ, ತೆಗಿಲಿಲ್ವಾ ನನಗೆ ಮಾಡಿ, ನಾನು ಆನ್ಬೋರ್ಡ್ ಮಾಡಿಸ್ತೀನಿ. ನೀವು ಡಿಸ್ಕಸ್ ಮಾಡಕ್ ಹೋಗ್ಬೇಡಿ. ಡಿ ಬೋರ್ಡ್ ಮಾಡಿಸ್ಬೇಕಾದ್ರು ಅಷ್ಟೇ, ನಾನು ಡಿ ಬೋರ್ಡ್ ಮಾಡಿಸ್ತೀನಿ. ಅದಕ್ಕೆ ಆಪ್ಷನ್ ಕೊಟ್ಟಿರೋದೇ, ಆನ್ ಬೋರ್ಡ್ ಮಾಡ್ಕೊಳಕ್ ಆಪ್ಷನ್ ಕೊಟ್ಟಿರೋದೇ ಎಂಪ್ಲಾಯಿ ಡ್ರೈವರು ಡಿಸ್ಕಸ್ ಮಾಡಂಗಿಲ್ಲ. ಮಸ್ಟ್ ಅಂಡ್ should AC ಹಾಕ್ಲೇಬೇಕು. ಅವ್ರು ಬೇಡ ಅಂದ್ರೆ ತೆಗಿರಿ, ಬಟ್ ದಯವಿಟ್ಟು ರ್ಯಾಶಾಗಿ ಓಡಿಸೋದು ಅದೆಲ್ಲ ತಿರ್ಗಾ ಅದೇ ಹೇಳೋದು, ರ್ಯಾಶಾಗಿ ಓಡಿಸ್ಬೇಡಿ, ಜೋರಾಗಿ ಬ್ರೇಕ್ ಹೊಡಿಬೇಡಿ, ಅವೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ, ಅದು ಗೊತ್ತಿರೋದನ್ನೇ ಪದೇ ಪದೇ ಏನ್ ಹೇಳೋದು. ಬಟ್ ಇವನ್ನ ಮೇಂಟೈನ್ ಮಾಡಿ. ಪಾರ್ಕ್ ಈಗ ಎಕ್ಸಾಂಪಲ್ ಹೋಗ್ತೀರಾ ಪಿಕಪ್ ಪಾಯಿಂಟ್ಗೆ, ಒಂದ್ಸರಿ ಫೋನ್ ಮಾಡ್ತೀರಾ, ಎರಡ್ ಸರಿ ಫೋನ್ ಮಾಡ್ತೀರಾ, ತೆಗಿಲಿಲ್ವಾ ನಮ್ಮ ಹುಡುಗನ ಫೋನ್ ಮಾಡಿ, ಅವ್ರು ಅಪ್ಡೇಟ್ ಮಾಡ್ತಾರೆ. ಒಂದ್ 5 ನಿಮಿಷ 10 ನಿಮಿಷ ನೋಡಿ ಮೂವ್ ಮಾಡಿಸ್ತಾರೆ. ಅಲ್ಲಿ ಇರ್ಲೇಬೇಕು 5 ನಿಮಿಷಕ್ಕೆ ಮುಂಚೆ. ಯಾವುದೇ ಕಾರಣಕ್ಕೂ ಪಾಯಿಂಟಿಗೆ ಲೇಟಾಗಿ ಹೋಗಕ್ ಹೋಗ್ಬೇಡಿ. 5 ನಿಮಿಷ ಮುಂಚೆ ರೀ ಸಾಕು ಪಾಯಿಂಟಲ್ಲಿ.
ಬರ್ಬೇಕಾದ್ರೆ ಒಂದ್ ಗಂಟೆ ಲೇಟ್ ಆಯ್ತಾ ತೊಂದರೆ ಇಲ್ಲ. ನೀವು ಫಸ್ಟ್ ಪಿಕಪ್ ಅಲ್ಲಿ ಮಾತ್ರ 5 ನಿಮಿಷ ಮುಂಚೆ ಇರ್ಲೇಬೇಕು, ಆಯ್ತಾ? ಒಂದ್ 5 ನಿಮಿಷ ಮುಂಚೆ ಟ್ರೈ ಮಾಡಿ ಪಾಯಿಂಟ್ ಅಲ್ಲಿ. 5 ನಿಮಿಷ 5 ನಿಮಿಷ ಮುಂಚೆ ಇರಿ ಸಾಕು ಪಾಯಿಂಟ್ ಅಲ್ಲಿ. ಅವ್ರು ಒಂದ್ 10 ನಿಮಿಷ ಬರ್ತಾರ, ತೊಂದರೆ ಇಲ್ಲ. ಆಮೇಲೆ ಬೇಕಾದ್ರೆ ಮೂವ್ ಮಾಡ್ಸೋಣ. ಪಾಯಿಂಟ್ಗೆ ಕೊಟ್ಟಿರೋ ಪಿಕಪ್ ಪಾಯಿಂಟ್ ಟೈಮ್ಗೆ ಒಂದ್ 5 ನಿಮಿಷ ಮುಂಚೆ ಇರಿ. ಏನ್ ನರಸಿಂಹ? ಅಷ್ಟೇ ಮೀಟಿಂಗು. ಬಂದಿದಾರಾ? ಹೊರಡಿ.